ಆಯಾಯ ರಾಜ್ಯಗಳಿಗೆ ಅಧಿಕಾರ ಇದೆ ಅಂತ ಅನ್ನೋ ಒಂದು ಐತಿಹಾಸಿಕವಾದ ತೀರ್ಪನ್ನ ಕೊಟ್ಟು ಆಗಸ್ಟ್ ಒಂದನೇ ತಾರೀಕಿಗೆ ಒಂದು ವರ್ಷ ತುಂಬುತ್ತಾ ಇದೆ. ಬೇರೆ ಬೇರೆ ರಾಜ್ಯಗಳು ಒಳ ಮೀಸಲಾತಿ ಜಾರಿಯನ್ನ ಈಗಾಗಲೇ ಮಾಡಿದಾವೆ. ಆದರೆ ನಮ್ಮ ರಾಜ್ಯದಲ್ಲಿ ಒಂದು ಎಂಪರಿಕಲ್ ಡೇಟಾ ಬೇಕು ಅನ್ನೋ ಕಾರಣಕ್ಕೆ ಅದು ಸಾಕಷ್ಟು ನಾವು ನಮ್ಮ ಸಂಘಟನೆಗಳು ಒಗ್ಗಟ್ಟಾಗಿ ಒಂದೇ ವೇದಿಕೆಯಲ್ಲಿ ಒಳ ಮೀಸಲಾತಿ ಹೋರಾಟವನ್ನು ಶುರು ಮಾಡಿದ್ರಿಂದ ಸರ್ಕಾರ ಎಚ್ಚೆತ್ತುಕೊಂಡು ಎಂಪರಿಕಲ್ ಡೇಟಾ ಬೇಕು ಅಂತ ಹೇಳಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡುತ್ತೆ. ಆಯೋಗ ಸಮೀಕ್ಷೆ ಮಾಡುವಂಥದ್ದು ಸಮಯದಲ್ಲಿ ನಮ್ಮ ತಾಲೂಕಿನಲ್ಲಿ ನಮ್ಮ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಪ್ರತಿ ಹಳ್ಳಿ ಹಳ್ಳಿಗೂ ಮನೆ ಮನೆಗೂ ಕೂಡ ಭೇಟಿ ಕೊಟ್ಟು ಆ ಸಮೀಕ್ಷೆ ಕಾರ್ಯನ ಯಶಸ್ವಿಯಾಗಿ ನಡೆಸೋದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ಸಮುದಾಯದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸಮೀಕ್ಷೆ ಆದ ನಂತರದಲ್ಲಿ ಇದುವರೆಗೂ ಸರ್ಕಾರ ಯಾವುದೇ ಹೇಳಿಕೆಗಳನ್ನಾಗಲಿ ಬಿಡುಗಡೆ ಮಾಡಿಲ್ಲ. ಏನು ಸಮೀಕ್ಷೆ ಏನಾಗಿದೆ, ವರದಿ ಏನಾಗ್ತಿದೆ, ಯಾವ ರೀತಿಯ ಯಾವ ಹಂತದಲ್ಲಿದೆ, ಏನೇನು ಬೆಳವಣಿಗೆಗಳಾಗ್ತಿದೆ ಅನ್ನೋದ್ರ ವಿಚಾರವಾಗಿ ಆಯೋಗ ಆಗಲಿ ಅಥವಾ ಸರ್ಕಾರ ಆಗಲಿ ಇದುವರೆಗೂ ಯಾವುದೇ ಒಂದು ಹೇಳಿಕೆಯನ್ನ ಬಿಡುಗಡೆ ಮಾಡಿಲ್ಲ. ಸುಮ್ಮನೆ ಜಾಣಕುರುಡನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಒಕ್ಕೂಟಗಳೆಲ್ಲವೂ ಸೇರಿ ಈ ಒಂದು ವರ್ಷ ತುಂಬುತ್ತಾ ಇರುವಂತ ಹಿನ್ನೆಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅರಬೆತ್ತಲೆ ಮೆರವಣಿಗೆಯನ್ನು ಮಾಡಬೇಕು, ಒಂದು ಧರಣಿಯನ್ನು ಮಾಡಬೇಕು ಅಂತ ಹೇಳಿ ರಾಜ್ಯ ಸಮಿತಿ ತೀರ್ಮಾನ ತಗೊಂಡಿದೆ. ಅದಕ್ಕೆ ನಾವು ಕೂಡ ನಮ್ಮ ತಾಲೂಕಿನಲ್ಲಿ ಮತ್ತೆ ನಮ್ಮ ಜಿಲ್ಲಾ ಕಚೇರಿ ಮುಂದುಗಡೆ ಪ್ರತಿ ತಾಲೂಕಿನಿಂದ ನಾಲ್ಕು ತಾಲೂಕಿನಿಂದ ಜನ ಸೇರ್ತಾ ಇದೀವಿ. ನಮ್ಮ ಸಮುದಾಯ ಜನ ನಮ್ಮ ತಾಲೂಕಿನಿಂದ ಅತಿ ಹೆಚ್ಚಿನ ಜನಸಂಖ್ಯೆ ಸೇರಬೇಕು ಅಂತ ಹೇಳಿ ನಮ್ಮ ಎಲ್ಲ ಮುಖಂಡರುಗಳಲ್ಲೂ ನಾನು ಮನವಿ ಮಾಡ್ತೇನೆ. ಹಾಗೆ ಪತ್ರಿಕೋದ್ಯಮದವರಲ್ಲೂ ಕೂಡ ಈ ವಿಷಯವನ್ನ ಎಲ್ರಿಗೂ ತಲುಪಿಸಿ ಏನು ಒಂದನೇ ತಾರೀಕು ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಧರಣಿ ಸತ್ಯಾಗ್ರಹ ಮಾಡಬೇಕು ಅಂತ ನಾವು ಹೊರಟಿದ್ದೀವಿ. ಆ ಕಾರ್ಯಕ್ರಮನ ಯಶಸ್ವಿ ಮಾಡಿಸೋದಕ್ಕೆ ಈ ವಿಷಯವನ್ನ ಪ್ರತಿಯೊಬ್ಬರಿಗೂ ತಲುಪುವಂತ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ತಾವು ಪ್ರಚಾರ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತೇನೆ. ಹಾಗೇನೆ ನಮ್ಮ ರಾಜ್ಯ ಸಮಿತಿಯವರು ಆಗಸ್ಟ್ ಹದಿನಾರರ ಗಡುವನ್ನು ನೀಡಿದ್ದಾರೆ ಸರ್ಕಾರಕ್ಕೆ. ಆಗಸ್ಟ್ ಹದಿನಾರರ ಒಳಗಡೆ ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡದೇ ಹೋದಂಥ ಪಕ್ಷದಲ್ಲಿ ರಾಜ್ಯದಾದ್ಯಂತ ತೀವ್ರವಾದ ಹೋರಾಟವನ್ನು ನಾವು ರೂಪಿಸಬೇಕಾಗುತ್ತೆ ಅಂತೇಳಿ ಆ ಅವರ ತೀರ್ಮಾನಕ್ಕೆ ನಾವು ಕೂಡ ಬದ್ಧರಾಗಿದ್ದೀವಿ. ನಮ್ಮ ಎಲ್ಲ ಸಹಕಾರವನ್ನು ಕೂಡ ನಾವು ಕೊಡ್ತೀವಿ. ಸರ್ಕಾರ ಆಗಸ್ಟ್ ಹದಿನಾರರ ಒಳಗಡೆ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು. ಈ ಅಧಿವೇಶನದಲ್ಲಿ ಅದನ್ನು ಮಂಡಿಸಿ ಜಾರಿ ಮಾಡಲೇಬೇಕು. ಮಾಡದೇ ಹೋದಂಥ ಪಕ್ಷದಲ್ಲಿ ನಮ್ಮ ತಾಲೂಕಿನಲ್ಲೂ ನಮ್ಮ ಜಿಲ್ಲೆಯಲ್ಲೂ ಕೂಡ ತೀವ್ರತರವಾದ ಹೋರಾಟವನ್ನು ನಾವು ಹಮ್ಮಿಕೊಳ್ಳೋದಕ್ಕೆ ಸಿದ್ಧರಾಗಿದ್ದೀವಿ. ಎಲ್ಲ ಮುಖಂಡರುಗಳು ಕೂಡ ಪಕ್ಷಾತೀತವಾಗಿ ನಮ್ಮ ಒಟ್ಟಿಗಿದ್ದೀವಿ, ಎಲ್ಲರೂ ಕೈ ಜೋಡಿಸ್ತಾರೆ. ಹಾಗಾಗಿ ಸರ್ಕಾರ ಮೀನಾ ಮೇಷ ಎಣಿಸದೆ, ಜಾಣ ಕುರುಡನ ಪ್ರದರ್ಶನ ಮಾಡದೆ ಕೊಟ್ಟ ಮಾತಂತೆ ನಡ್ಕೊಳ್ಬೇಕು. ಸಿದ್ದರಾಮಯ್ಯ ಅವರು ಚುನಾವಣೆ ಮುಂಚೆನೆ ನಮ್ಮ ಸಮುದಾಯಕ್ಕೆ ಒಂದು ಮಾತನ್ನು ಕೊಟ್ಟಿದ್ರು, ನಮ್ಮ ಸರ್ಕಾರ ಬಂದ್ರೆ ಆರು ತಿಂಗಳ ಒಳಗಾಗಿ ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೇವೆ ಅಂತ ಹೇಳಿ. ಆದ್ರೆ ಇದುವರೆಗೂ ಕೂಡ ಅವರ ಮನಸ್ಸಿನಲ್ಲಿ ಯಾವ ಭಾವನೆ ಇದೆಯೋ ಗೊತ್ತಿಲ್ಲ, ಹಲವಾರು ಕಾರಣಗಳನ್ನು ಹೇಳ್ಕೊಂಡು ಮುಂದೂಡ್ತಾನೆ ಬರ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ನಮಗೆ ಬಂದ ಮಾಹಿತಿ ಪ್ರಕಾರ ಹಿಂದೆ ಏನು ಸದಾಶಿವ ಆಯೋಗ ರಚನೆ ಆಗಿತ್ತು, ಆ ಸಮಯದಲ್ಲಿ ಸದಾಶಿವ ಆಯೋಗದ ವರದಿ ಪ್ರಕಾರ ನಮಗೆ ಆರೂವರೆ ಪರ್ಸೆಂಟ್ ಇತ್ತು, ಮತ್ತೆ ನಮ್ಮ ಬಲಗೈ ಸಹೋದರರಿಗೆ ಐದೂವರೆ ಪರ್ಸೆಂಟ್ ಇತ್ತು. ಈಗ ಸಮ ಸಮ ಮಾಡಬೇಕು ಅನ್ನೋ ಹೇಳಿ ಒಂದು ತೀರ್ಮಾನ ಇದೆ ಅಂತ ಹೇಳಿ ನಮಗೆ ಕೇಳಿ ಬರ್ತಾ ಇದೆ. ಸಮ ಸಮ ಮಾಡೋದಾದ್ರೆ ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಆಯೋಗ ಏನಕ್ಕೆ ಬೇಕಾಗಿತ್ತು? ಸಮೀಕ್ಷೆಗೆ ಅಷ್ಟು ದುಡ್ಡು ಖರ್ಚು ಮಾಡುವಂತ ಅಗತ್ಯ ಏನಿತ್ತು? ಕಣ್ಣು ಮುಚ್ಕೊಂಡಿದ್ರೆ ಮಾಡ್ಬಿಡ್ಬೋದಾಗಿತ್ತಲ್ಲ. ಯಾರು ಇಲ್ಲಿ ನಾವು ಯಾರ ಪರವಾಗಿ ಇಲ್ಲ, ಯಾರ ವಿರೋಧವಾಗಿಯೂ ಇಲ್ಲ, ಸಾಮಾಜಿಕ ನ್ಯಾಯದ ಪರವಾಗಿದ್ದೇವೆ. ಯಾರ್ಯಾರ ಜನಸಂಖ್ಯೆ ಎಷ್ಟೆಷ್ಟಿದೆ ಅವರೆಲ್ಲರಿಗೂ ಕೂಡ ಅವರವರ ಹಕ್ಕು ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಸಮೀಕ್ಷೆಯಲ್ಲಿ ಏನು ವರದಿ ಇದೆ ಅದನ್ನ ಸರ್ಕಾರ ಬಹಿರಂಗಪಡಿಸಬೇಕು. ಅದರ ಆಧಾರದ ಮೇಲೇನೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತೇವೆ.
ಏನು ಆಗಸ್ಟ್ ಒಂದನೇ ತಾರೀಕು ಅಂದರೆ ಒಳ ಮೀಸಲಾತಿ ಜ ಸುಪ್ರೀಂ ಕೋರ್ಟು ನ್ಯಾಯಮೂರ್ತಿ why we Chandrachud ಅವ್ರ ಪ್ರಕಾರ ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಆದರೆ ಕರ್ನಾಟಕ ಅಕ್ಕಪಕ್ಕ ರಾಜ್ಯಗಳಾದಂಥ ಆಂಧ್ರ, ತೆಲಂಗಾಣ, ಬಿಹಾರ, ಹರಿಯಾಣ ಅವೆಲ್ಲ ಘೋಷಣೆ ಮಾಡಾಯಿತು, ಎ ಬಿ ಸಿ ಡಿ ವರ್ಗೀಕರಣ ಮಾಡಾಯಿತು. ಅಲ್ಲಿ ಅತಿ ಜರೂರಾಗಿ ಎಂಪರಿಕಲ್ ಡಾಟಾವನ್ನು ಸಂಗ್ರಹಣೆ ಮಾಡಿ ಅತಿ ಜರೂರಾಗಿ ಏನು ನಮ್ಮ ತೆಲಂಗಾಣ ಮುಖ್ಯಮಂತ್ರಿಯಾದಂಥ ನಮ್ಮ ರೇವಂತ್ ರೆಡ್ಡಿ ಅವರು ಇದಕ್ಕೆ ದಿಕ್ಸೂಚಿ ಕೊಟ್ಟರು. ಅದೇ ರೀತಿ ನಮ್ಮ ಹಿಂದುಳಿದ ಅಧಿಕ ನಾಯಕರಾದಂಥ ಸಿದ್ದರಾಮಯ್ಯ ಅವರು ಹೇಳಿದಂಗೆ ಇವರು ಕಾಂಗ್ರೆಸ್ಸಲ್ಲೇ ಘೋಷಣೆ ಕೊಟ್ಟಿದ್ದು ಘೋಷಣೆ ಮಾಡಿದ್ದಾರೆ ಪ್ರಣಾಳಿಕೆಯಲ್ಲಿ, ಎಲೆಕ್ಷನ್ ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ಒಂದು ಅಂಶ ಅಂತ ಹೇಳ್ಬಿಟ್ಟು ಜ ಅನೌನ್ಸ್ ಮಾಡಿದ್ದಾರೆ. ಅದ್ರ ಪ್ರಕಾರ ಅವ್ರು ನಡ್ಕೊಂಡಿಲ್ಲ. ನಡ್ಕೊಂಡಿದ್ದಾರೆ ಅಂದರೆ ಏನೋ ಮೀನಾಮೇಷ ಸಮಯ ತಗೊಳ್ಳೋದು, ಎಂಪರಿಕಲ್ ಡಾಟಾಗೆ ಮೂರು ತಿಂಗಳು ಬೇಕು, ಆರು ತಿಂಗಳು ಬೇಕಂತ ಮಾಡಿದ್ದಾರೆ. ಈಗ ಅತಿ ಜರೂರಾಗಿ ಹದಿನಾರ ಹದಿನಾರನೇ ತಾರೀಕು ನಮ್ಮ ದಲಿತ ಹಿಂದುಳಿದ ಐಕ್ಯ ಒಕ್ಕೂಟ ಏನಿದೆಯೋ ಅವರು ಘೋಷಣೆ ಕೂಗಿದ್ದಾರೆ, ಹದಿನಾರನೇ ತಾರೀಕು ಜಾರಿ ಮಾಡಲೇಬೇಕು. ಮತ್ತು ಅತಿ ಮುಖ್ಯವಾಗಿ ನಮ್ಮ ಸಮಾಜದ ಮಾಜಿ ಮಂತ್ರಿಗಳಾದಂಥ ಎಚ್ ಆಂಜನೇಯರು ಒಂದು ಘೋಷಣೆ ಕೊಟ್ಟಿದ್ದಾರೆ, ನಾವು ಇದುವರೆಗೂ ಮನೆಗಳಲ್ಲಿದ್ದೀವಿ, ಇನ್ನು ಮುಂದೆ ನೀವು ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂದರೆ ನಾವು ಬೀದಿಗೆ ಬಂದು ಹೋರಾಟ ಮಾಡ್ತೀವಿ ನಮ್ಮ ಮಾದಿಗ ಜನಾಂಗ ಅಂತ ಹೇಳ್ಬಿಟ್ಟು ಘಂಟಾಘೋಷವಾಗಿ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಸಂಘಟನೆಗಳೆಲ್ಲ ಸೇರಿ ಅದೇ ರೀತಿ ಬೀದಿಗಿಳಿದು ನಾವು ಹೋರಾಟ ಮಾಡೋಕ್ಕೆ ಶತಸಿದ್ಧವಾಗಿದ್ದೀವಿ. ಈಗೇನು ಒಂದನೇ ತಾರೀಕು ನಾವು ಜಿಲ್ಲಾಧಿಕಾರಿ ಹತ್ರ ಹೋಗಿ ಅರೆಬೆತ್ತಲ ಸೇವೆ ಮಾಡೋಕ್ಕೂ ನಾವು ನಿರ್ಧಾರ ಮಾಡಿದ್ವಿ.
ನಮ್ಮ ಪಾಲನ್ನ ಕೊಡೋದಕ್ಕೆ ಮೀನಮೇಷ ಎಣಿಸ್ತಾ ಇದ್ದೀರಾ? ನಮ್ಮಿಂದ ಏನು ತಪ್ಪಾಗಿದೆ? ಕಾನೂನಲ್ಲಿ ಏನು ಅಡಚಣೆ ಆಗಿದೆ? ಯಾಕೆ ಈ ತಾರತಮ್ಯ? ಯಾಕೆ ಈ ಮಲತಾಯಿ ಧೋರಣೆ ಮಾಡ್ತಾ ಇದ್ದೀರಾ? ಸೌಮ್ಯವಾಗಿರ್ತಕ್ಕಂಥ ಈ ಸಮುದಾಯ, ಈ ಸಮುದಾಯ ತಳಹಂತದಲ್ಲಿರ್ತಕ್ಕಂಥ ಸಮುದಾಯ, ದೇಶ ಕಟ್ಟಿರ್ತಕ್ಕಂಥ ಜನ, ಸೇವೆ ಮಾಡ್ತಕ್ಕಂಥ ಜನ, ನಾವಿಲ್ಲಿನವರೆಗೂ ಕೂಡ ನ್ಯಾಯ ಪ್ರಕಾರವಾಗಿ ಹೋರಾಟ ಮಾಡಿರ್ತಕ್ಕಂಥ ಜನ ಆದ್ರೂ ಕೂಡ ನೀವು ಸಮೇತ ಒಬ್ಬ ಹಿಂದುಳಿದ ವರ್ಗದವರಾಗಿ ನಿಮ್ಮ ಮಾತನ್ನ ನಾವು ಇಲ್ಲಿನವರೆಗೂ ಕೂಡ ಚಾಚು ತಪ್ಪದಲೆ ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ ತಾಳ್ಮೆಯಿಂದ ಕಾದಿರ್ತಕ್ಕಂಥದ್ದು ಸಾಕಾಗಿದೆ. ಆದರೆ ನೀವು ಕೂಡ ಇವತ್ತು ದೇವರಾಜವರಷ್ಟೇ ನಮ್ಮ ಹೋರಾಟಗಳು ಮುಖ್ಯ ಅಂತ ಹೇಳ್ತೀರಾ. ಆದ್ರೂ ಕೂಡ ಇವತ್ತು ನಾವು ಇಲ್ಲಿ ವಿಧಾನಸೌಧದ ಕಟ್ಟಡಕ್ಕೂ ಒಂದೊಂದು ಕಲ್ಲಾಗಿರ್ತಕ್ಕಂಥ ಈ ಸಮುದಾಯ ನಾವು. ಆದರೆ ಆ ಜಾಗಕ್ಕೆ ಕುಳಿಸ್ ಕುಳಿಸ್ಕೊಂಬಕ್ಕಾಗಿರೋದು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಪರಿಶ್ರಮ ಮತ್ತು ಅವರ ಮತದಾನ, ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯ ಮತಗಳಿಂದನೂ ಕೂಡ ನಾವು ನಿಮ್ಮನ್ನು ಏನೋ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ ನಿಮ್ಮನ್ನು ಆರಿಸಿದರೆ ನೀವು ನಮಗೆ ಯಾಕೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದೀರಾ? ನಿಮಗೇನು ತೊಡಕು? ಅದನ್ನು ಹೊಟ್ಟೆಯಲ್ಲಿ ಇಟ್ಕೊಂಡೇ ನೀವು ಬಹಿರಂಗವಾಗಿ ಬಿಡಿ. ಹೀಗಾಗಿ ಹೇಳ್ತಿದ್ರಿ ಜನಸಂಖ್ಯೆ ಸರಿಯಾಗಿ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಇದು ವರದಿಯಾಗಿಲ್ಲ ಅಂತೀರಾ, ಸಂವಿಧಾನ ನಮಗೆ ಸ ಇದ್ರ ಪ್ರಕಾರವಾಗಿ ನ್ಯಾಯಮೂರ್ತಿಗಳು ಸರಿಯಾಗಿ ಇನ್ನು ನಮಗೆ ಮಾರ್ಗದರ್ಶನ ಕೊಟ್ಟಿಲ್ಲ ಅಂತೀರಾ. ಜಾತಿ ಜನಸಂಖ್ಯೆ ಆಗಿದೆ, ನ್ಯಾಯ ನಮ್ಮ ಪರವಾಗೈತೆ, ಜನಸಂಖ್ಯೆ ಜಾಸ್ತಿ ಇದ್ದೀವಿ ನಾವು, ಈ ಸಂವಿಧಾನ ನಮ್ಮ ಪರವಾಗಿದ್ದು, ಕಾನೂನು ನಮ್ಮ ಪರವಾಗಿದ್ದು, ಆದರೂ ಕಾನೂನು ನಮ್ಮ ಪರವಾಗಿದ್ರೂ ಸಮೇತ ನೀವು ಮಾಡ್ತಾ ಇಲ್ಲ. ನಾವು ಹಿಂದೆ ಸುಮಾರು ನೂರಾರು ಹೋರಾಟಗಳನ್ನ ರಾಜ್ಯ ಮಟ್ಟದಿಂದ ಹಳ್ಳಿ ಮಟ್ಟದಿಂದ ಹೋರಾಟ ಮಾಡಿದ್ದೀವಿ. ನಿಮ್ಗಾದ್ರೂ ಎಚ್ಚರಿಕೆ ಕೊಟ್ಟಿದ್ದೀವಿ. ಸಂವಿ ನಮ್ಮ ಹಕ್ಕು ಬಾಧ್ಯತೆಗಳನ್ನ ನಮ್ಮ ಮೀಸಲಾತಿನ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಅಂತ ಘಂಟಾಘೋಷವಾಗಿ ಹೇಳಿದ್ದೀವಿ. ಆದರೆ ಇಲ್ಲಿ ನಾವು ಇವಾಗ ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟು ವರ್ಷದ ಚಳುವಳಿಗಳು, ಎಪ್ಪತ್ತರ ದಶಕದ ಚಳುವಳಿಗಳು ಇವತ್ತು ಇವತ್ತು ನೀವು ಬೀದಿಗಿಳಿದು ಹೋರಾಟ ಮಾಡೋಕ್ಕೆ ಮಾಡಿದ್ದೀರಾ. ಹೀಗಾಗಿ ರಾಜ್ಯ ಸಮಿತಿಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಸಂಘಟನೆಗಳು ಎಲ್ಲರೂ ಒಗ್ಗಟ್ಟಾಗಿ ನಾವು ಏಕಪಕ್ಷೀಯ ತೀರ್ಮಾನ ಮಾಡಿ ಇವತ್ತು ನಾವು ನಮ್ಮ ಹಕ್ಕುಗಳನ್ನ ನೀವು ನೀವು ಕೊಡಬೇಕಾಗಿರೋ ಭಿಕ್ಷೆ ಅಲ್ಲ, ನಮ್ಮ ಪಾಲು, ನಮ್ಮ ನ್ಯಾಯಬದ್ಧವಾದಂಥ ಸಮಾನತೆಯಾದಂಥ ನ್ಯಾಯ, ಈ ಸಾಮಾಜಿಕವಾದ ನ್ಯಾಯನ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಇರ್ತಕ್ಕಂಥ ಪಾಲನ್ನ ನಮಗೆ ಕೊಡ್ರಿ ಅಂತ ಕೇಳೋದಕ್ಕೆ ಕೊಡೋದಕ್ಕೆ ನಿಮ್ಗೇನು ತಾರತಮ್ಯ ಇಲ್ಲ? ನಿಮಗೇನಾದರೂ ಬೇರೆ ಒತ್ತಡ ಇದೆಯಾ? ಇಲ್ಲ ನಾವು ಹೋರಾಟದಿಂದ ಬಂದಿರತಕ್ಕಂಥ ಸಮುದಾಯಗಳು ನಾವು ಭಾಳ ನುರ್ತಿದ್ದೀವಿ, ಹೋರಾಟ ಮಾಡ್ತೀವಿ, ಇಲ್ಲಿ ಕುಂತ್ಕೊಳಲ್ಲ. ಹೀಗಾಗಿ ನಿಮಗೊಂದು ಗಡುವು ಕೊಟ್ಟವ್ರೆ ರಾಜ್ಯ ಮಟ್ಟದವರು, ಆ ಗಡುವು ಒಳಗಾಗಿ ನೀವು ಜಾರಿ ಮಾಡಲಿಲ್ಲ ಅಂದರೆ ನಾವು ಇಡೀ ತಾಲೂಕಿಂದ ಹಿಡಿದು ಗ್ರಾಮ ಮಟ್ಟದಿಂದ ಹಿಡಿದು ಜಿಲ್ಲಾ ಮಟ್ಟದಿಂದ ಹಿಡಿದು ನಾವು ಪ್ರಾರಂಭ ಮಾಡಿ ನಾವು ಹೋರಾಟಕ್ಕೆ ಇಳಿದ್ರೆ ನಿಮಗೆ ಕಷ್ಟ ಆಗುತ್ತೆ. ಈಗಾದರೂ ಎಚ್ಚೆತ್ಕೊಳ್ಳಿ. ಈ ಹೋರಾಟಗಳು ನೀವು ಎದ್ದರೆ ಮತ್ತೆ ನಿಲ್ಲಲ್ಲ.